Hi friends, welcome back to my channel Sai Aari Work Embroidery ಗೆ ಸ್ವಾಗತ ಸುಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ನಿಮಗೆ ಚೈನ್ ಸ್ಟಿಚ್ ಬೇಸಿಕ್ ಡಿಸೈನ್ ಯಾವ ರೀತಿ ಹಾಕೋದು, ಬೇಸಿಕ್ ಡಿಸೈನ್ನ ಅಂತಂದು ತೋರಿಸಿದ್ದೆ ನಿಮಗೆ. ಬೇಸಿಕ್ ಡಿಸೈನ್ನ ಯಾವ ರೀತಿಯಾಗಿ ಆರಿ ವರ್ಕ್ ಬಿಗಿನರ್ಸ್ ಸ್ಟಾರ್ಟಿಂಗ್ ಡಿಸೈನ್ನ ಯಾವ ರೀತಿ ಸ್ಟಾರ್ಟ್ ಮಾಡೋದು ಎಲ್ಲ ಇದ್ರ ಬಗ್ಗೆ ನಿಮಗೆ ತಿಳಿಸ್ಕೊಟ್ಟಿದ್ದೆ. ಇವಾಗ ಈ ಡಿಸೈನ್ ಹಾಕಿದರೆ, ಈ ಡಿಸೈನ್ ಹಾಕಿ ಆದಮೇಲೆ ಎಂಡಿಗೆ ಯಾವ ಥರ ಲಾಕ್ ಮಾಡೋದು ಅಂತ ಹೇಳ್ಬಿಟ್ಟು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಸೇಮ್ ಹಿಂದಿನ ವಿಡಿಯೋದಲ್ಲಿ ಏನು ತೋರಿಸ್ಕೊಟ್ಟಿದ್ನಲ್ಲ ಅದೇ ಮೆಥಡು, ಸೇಮ್ ಬೇಸಿಕ್ ಸ್ಟಿಚ್ನ ಹಾಕೋಬೇಕು. ಈ ಥರ ಜಾಸ್ತಿ ಟೈಟ್ ಹಿಡಿಬಾರ್ದು ಫ್ರೆಂಡ್ಸ್. ಇದು ಮೇಲ್ಗಡೆದು ಅಷ್ಟೇ, ನೀವು ಜಾಸ್ತಿ ಜಗ್ಗಂಗಿಲ್ಲ, ಕೆಳಗಡೆಗೂ ಕೂಡ ಹಿಂಗೆ ಜಗ್ಗೋದಿಲ್ಲ. ಜಾಸ್ತಿ ಟೈಟ್ ಹಿಡ್ಕೊಬೇಡಿ, ಆದಷ್ಟು ನೀವು ಹ್ಯಾಂಡ್ಸ್ನ ಲೂಸಾಗಿ ಇಟ್ಕೊಂಡು ಮಾಡಿ. ಕೆಳಗಡೆನೂ ಆದಷ್ಟು ಫ್ರೀಯಾಗಿ ಇಟ್ಕೊಳ್ಳಿ, ಮೇಲ್ಗಡೆನೂ ಆದಷ್ಟು ಫ್ರೀಯಾಗಿ ಇಟ್ಕೊಂಡು ಡಿಸೈನ್ಸ್ನ ಮಾಡಿ ನೋಡಿ. ಇವಾಗ ಈ ಥರ ಬೇಸಿಕ್ ಸ್ಟಿಚ್ನ ಕಲ್ತ್ರೆ ಇದನ್ನೇ ಇವಾಗ ಲಾಕ್ ಮಾಡಬೇಕು. ಯಾವ ರೀತಿ ಲಾಕ್ ಮಾಡೋದು ಅಂತೇಳ್ಬಿಟ್ಟು ತೋರಿಸ್ಕೊಡ್ತೀನಿ ನೋಡಿ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ. ನೋಡಿ ಫ್ರೆಂಡ್ಸ್, ನಾನು ಇವಾಗ ನಿಮಗೆ ಹತ್ತಿರದಿಂದ ತೋರಿಸ್ತಾ ಇದ್ದೀನಿ. ಈಗ ಒಂದೆರಡು ಚೈನ್ ಹಾಕ್ಕೊಂಡು ನೀವು ಇದನ್ನು ತುಂಬ ಪ್ರಾಕ್ಟೀಸ್ ಮಾಡಬೇಕು. ನೀವು ನೋಡಿ ಈ ಥರ ಹಿಂಗೆ ಸ್ವಲ್ಪ ನಿಧಾನವಾಗಿ ತೋರಿಸ್ತಾ ಇದ್ದೀನಿ ನಿಮಗೆ. ಈ ಥರ ಇವಾಗ ದೊಡ್ಡದಾಗಿ ದಾರ ಬಿಟ್ಕೋಬೇಕು. ಬಿಟ್ಕೊಂಡಾದಮೇಲೆ ಮತ್ತೆ ನೀಡನ್ನ ಚುಚ್ಕೊಂಡು ಮತ್ತೆ ದಾರಾನ ಎತ್ಕೋಬೇಕು. ಇದ್ರ ಒಳಗಡೆ ದಾರಾನ ಎತ್ಕೊಂಡಾದಮೇಲೆ ನೋಡಿ, ಇದು ಎತ್ಕೊಳ್ತೀರಲ್ಲ, ಇದು ಎತ್ಕೊಂಡಾದಮೇಲೆ ಮತ್ತೆ ಈಗ ಏನು ಫಸ್ಟ್ ಹಾಗೆ ಬಿಟ್ಕೊಂಡಿರಲ್ಲ ದಾರಾನ, ಆ ದಾರದಲ್ಲಿ ಈ ಥರ ನೀಡನ್ನ ಹಿಡ್ಕೋಬೇಕು. ಹಿಡ್ಕೊಂಡು ಸಿಗಿಸ್ಕೊಂಡಾದಮೇಲೆ ಕೆಳಗಡೆಯಿಂದ ದಾರಾನ ಸ್ವಲ್ಪ ಟೈಟಾಗಿ ಜಗ್ಬೇಕು. ನೋಡಿ, ಇದೇ ಈ ಥರದ್ದು. ಇದು ಮೇಲ್ಗಡೆ ದಾರ ಬಿಡಬಾರ್ದು ಅಂತ ಹೇಳಿದರೆ ನಿಮ್ಗೆ ಅದರದ್ದು ನಾನು ಮೆಥಡನ್ನ ಹೇಳ್ಕೊಡ್ತೀನಿ. ಇವಾಗ ಜಸ್ಟ್ ಫಸ್ಟು ಲಾಕ್ ಬಗ್ಗೆ ಹೇಳ್ಕೊಡ್ತಾ ಇದ್ದೀನಿ ನೋಡಿ. ಮತ್ತು ಇವಾಗ ನೋಡಿ, ಈಗ ಈ ದಾರಾನ ಸ್ವಲ್ಪ ದೊಡ್ಡದಾಗಿ ಬಿಟ್ಕೋಬೇಕು ಹಿಂಗೆ, ಗೊತ್ತಾಯ್ತಾ? ಈ ದಾರ ದೊಡ್ಡದಾಗಿ ಬಿಟ್ಕೊಂಡು ಮತ್ತು ಅದರ ಹತ್ತಿರದಲ್ಲೇ ಮತ್ತೆ ದಾರನ ಸುತ್ತಕೊಂಡು ಕೆಳಗಡೆಯಿಂದ ದಾರಾನ ಎತ್ಕೋಬೇಕು. ಎತ್ಕೊಂಡು ಆದಮೇಲೆ ನಿಮಗೆ ಗೊತ್ತಾಗತ್ತೆ ಮುಂಚೆ ತೆಗ್ದಿರೋ ದಾರ ಯಾವುದು ಅಂತ ಗೊತ್ತಾಗತ್ತೆ. ಇದು ಮುಂಚೆ ತೆಗ್ದಿರೋ ದಾರ, ಇದು ಫಸ್ಟ್ ತೆಗ್ದಿರೋ ದಾರಕ್ಕೆ ಮತ್ತು ಇದ್ರ ಒಳಗಡೆ ಹಾಕ್ಕೊಂಡು, ಇದೇನು ತೆಗ್ದಿರಲ್ಲ ಈಗ ಇದ್ರೊಳಗಡೆನೇ ಇಟ್ಕೊಂಡು ಈ ದಾರಾನ ಹಿಡ್ಕೋಬೇಕು ಹಿಂಗೆ. ಈ ಥರ ಜಸ್ಟ್ ಹಿಡ್ಕೊಂಡ್ರೆ ಸಾಕು, ಅದರೊಳಗಡೆ ಹಿಂಗೆ ಇಟ್ಟರೆ ಸಾಕು, ಅದು ಲಾಕ್ ಜಗ್ಗತ್ತೆ ಹಿಂಗೆ ಈ ಥರ. ನೋಡಿ, ಕೆಳಗಡೆ ಲಾಕ್ ಜಗ್ಗತ್ತೆ ನೋಡಿ, ಈ ಥರ ಹಿಂಗೆ ಉಳ್ಕೊಳ್ಳುತ್ತೆ. ಇನ್ನೊಂದು ಸಲ ಹೇಳ್ಕೊಡ್ತೇನೆ ನೋಡಿ. ಇವಾಗ ಈ ಥರ ಒಂದೆರಡು ನಾಟ್ ಹಾಕ್ಕೊಂಡೆ. ನಾಟ್ ಹಾಕಿ ಆದಮೇಲೆ ನಿಮ್ಗೆ ಹತ್ತಿರದಿಂದ ತೋರಿಸ್ತೇನೆ ನೋಡಿ ಫ್ರೆಂಡ್ಸ್. ಇವಾಗ ಈಗ ಈ ದಾರಾನ ಸ್ವಲ್ಪ ಈ ಥರ ಜಾಸ್ತಿ ಬಿಟ್ಕೋಬೇಕು. ಬಿಟ್ಕೊಂಡಾದಮೇಲೆ ಮತ್ತೆ ಕೆಳಗಡೆಯಿಂದ ದಾರನ ಸುತ್ತಕೊಂಡು ಹಿಂಗೆ ಈ ಥರ ಎತ್ಕೋಬೇಕು. ಎತ್ಕೊಂಡಾದಮೇಲೆ ಈ ದಾರ ಎರಡು, ಇದು ಫಸ್ಟ್ ಚಿಕ್ಕದಿರೋದು ಒಂದನೇದು, ಇದು ದೊಡ್ಡದಿರೋದು ಎರಡನೇದು, ಎರಡನೇ ಸರಿ ತೆಗೆದಿದ್ದು. ಎರಡನೇ ಸರಿ ತೆಗೆದಿರೋ ದಾರದಿಂದ ಒಳಗಡೆ ಈ ಥರ ಹಾಕ್ಕೊಂಡು ಈ ದಾರನ ಹಿಂಗೆ ಜಸ್ಟ್ ಹಿಂಗೆ ಇಟ್ಕೊಂಡು ಬಿಗಿಯಾಗಿ ಟೈಟಾಗಿ ಇಟ್ಕೋಬೇಕು ಈ ಥರ ಜಗ್ಗಿ. ಅವಾಗ ಕೆಳಗಡೆ ದಾರನ ಹಿಡ್ಕೊಂಡು ಎರಡು ಎಟ್ ಎ ಟೈಮ್ಗೆ ಇದನ್ನ ಇಟ್ಕೋಬೇಕು, ಕೆಳಗಡೆ ದಾರ ಜಗ್ಗಬೇಕು, ಇಷ್ಟೇ. ಫ್ರೆಂಡ್ಸ್ ನೋಡಿ, ಇವಾಗ ಕೆಳಗಡೆಗೆ ಈಸಿ ಮೆಥಡಲ್ಲಿ ನಿಮಗೆ ಮೇಲ್ಗಡೆ ಲಾಕ್ ಮಾಡೋದು ಕಷ್ಟ ಆಯ್ತಲ್ಲ, ನಿಮ್ಗೆ ಈಸಿ ಮೆಥಡಲ್ಲಿ ಯಾವ ಥರ ಲಾಕ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ಈ ಥರ ಇವಾಗ ದಾರಾನ ಹಿಂಗೆ ಬಿಟ್ಕೋಬೇಕು. ಇದೇನು ಲೂಸ್ ಇರೋದಿದೆಯಲ್ಲ, ನಾನೀಗ ಮೇಲ್ಗಡೆ ಜಗ್ತಾ ಇದ್ದೀನಿ ನೋಡಿ, ಇದು ಜಗ್ತಾ ಇರೋದು ಲೂಸ್ ಇದೆ, ಇದು ಟೈಟ್ ಇದೆ. ಇವಾಗ ನಾವು ಕೆಳಗಡೆಯಿಂದ ನೀಡ್ಲ ಈ ಥರ ನೋಡಿ, ನೀಡ್ಲ ಈ ಥರ ಹಾಕೋಬೇಕು. ಚುಚ್ಕೊಂಡು ಮೇಲ್ಗಡೆ ತಗೊಂಡು ಈಗ ಈ ಟೈಟ್ ಇರೋದೇನಿದೆಯಲ್ಲ, ಈ ಟೈಟ್ ಇರೋದನ್ನು ಇದ್ರ ಹುಕ್ಕಿಗೆ ಸಿಗಿಸ್ಕೋಬೇಕು. ಸಿಗಿಸ್ಕೊಂಡು ನೋಡಿ ಈ ಥರ ಎಳ್ಕೋಬೇಕೀಗ. ನಾನು ಹಿಂಗೆ ಕೆಳಗಡೆನೂ ತೋರಿಸ್ತೀನಿ ಯಾವ ಥರ ಎಳ್ಕೋಬೇಕಂತೇಳಿ. ಈ ಥರ ಹಿಂಗೆ ಎಳ್ಕೋಬೇಕು. ಇವಾಗ ನೀಡ್ಲ ತಕ್ಕೋಬೇಕು. ನೀಡ್ಲ ಹೊರಗೆ ತಕ್ಕೊಂಡು ದಾರಾನ ಹಿಂಗೆ ಅಗಲ ಮಾಡ್ಕೋಬೇಕು. ಹಿಂಗೆ ಅಗಲ ಮಾಡ್ಕೊಂಡು ಈ ದಾರ ಏನು ಉಳಿದಿರ್ತೈತಲ್ಲ, ಇದು ಈ ದಾರ ಏನು ಉಳಿದಿರ್ತೈತಲ್ಲ, ಆ ದಾರಾನ ಇದ್ರ ಒಳಗಡೆ ಹಾಕಿ ಈ ಥರ ಇದನ್ನು ಎಳ್ಕೋಬೇಕು. ಇದು ಎಳ್ಕೊಂಡ ನಂತರ ಇವಾಗ ನೋಡಿ ಈಗ ಗಂಟಾಗತ್ತೆ, ಈಗ ಲಾಕ್ ಆಗತ್ತೆ ನೋಡಿ, ಕಾಣಿಸ್ತಾ ಇದೆಯಾ? ನೋಡಿ ಫ್ರೆಂಡ್ಸ್, ಇವಾಗ ನಾನು ಇನ್ನೊಂದು ಸರಿ ತೋರಿಸ್ತಾ ಇದ್ದೀನಿ ನಿಮಗೆ ಕೆಳಗಡೆ ಲಾಕ್ ಮಾಡೋದು ಹೇಗೆ ಅಂತ ಹೇಳ್ಬಿಟ್ಟು. ಒಂದು ಸರಿ ತೋರಿಸಿದ್ದೀನಿ, ನೆಕ್ಸ್ಟ್ ಇನ್ನೊಂದು ಸರಿ ತೋರಿಸ್ತಾ ಇದ್ದೀನಿ ನೋಡಿ, ಕರೆಕ್ಟಾಗಿ ನೋಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಈ ಥರ ಹಿಂಗೆ ದಾರಾನ ಜಕ್ಕೊಂಡಾದಮೇಲೆ ಈ ಕಡೆದು ಲೂಸ್ ಇರುತ್ತೆ, ಈ ಕಡೆದು ಟೈಟ್ ಇರುತ್ತೆ ನೋಡಿ. ಜಗ್ದಾಗಿ ಟೈಟ್ ಬರುತ್ತೆ, ಈ ಜಗ್ದಾಗ ದಾರ ಕೆಳಗಡೆ ದಾರ ಮೇಲ್ಗಡೆ ಬರುತ್ತೆ. ಇವಾಗ ನಾವು ಕೆಳಗಡೆಯಿಂದ ನೀಡ್ಲು ಹಾಕ್ಕೊಂಡು ನೀಡ್ಲ ಚುಚ್ಕೊಂಡು ಮೇಲ್ಗಡೆ ತಗೋಬೇಕು. ಮೇಲ್ಗಡೆ ತೊಗೊಂಡು ಅದ್ರ ಒಳಗಡೆ ಈ ಟೈಟ್ ಇರುತ್ತಲ್ಲ, ಈ ಟೈಟ್ ಇರೋ ದಾರಾನ ಇದ್ರೊಳಗಡೆ ಸುತ್ಕೋಬೇಕು. ಸುತ್ಕೊಂಡು ಅದನ್ನು ಕೆಳಗಡೆ ಒಳಗಡೆಗೆ ಜಕ್ಕೋಬೇಕು ಈ ಥರ ನೋಡಿ, ಫುಲ್ ಒಳಗಡೆ ಜಗ್ಗಬೇಕು. ಜಗ್ಗದಾಗ ನೀಡ್ಲ ಬಿಡಬಾರ್ದು. ನಾವೀಗ ನಾನು ನೀಡ್ಲು ಇಟ್ಕೊಂಡು ಜಗ್ಗಿದ್ದೀನಿ. ಸ್ಟಾಪ್. ನೋಡಿ, ಇವಾಗ ನಾನು ನೀಡ್ಲನ್ನ ತಗೊಂಡಿಲ್ಲ, ನೀಡ್ಲ ಹಾಗೆ ಇಟ್ಕೋಬೇಕು ನಿಮ್ಗೆ, ಯಾಕಂದರೆ ಅದು ದಾರ ಸುತ್ಕೊಂಡ್ಬಿಡತ್ತೆ. ನೀಡ್ಲು ಹಾಗೆ ಇಟ್ಕೊಂಡು ಇವಾಗ ಕೈಯಲ್ಲಿ ಹಿಡ್ಕೊಂಡಾದ್ಮೇಲೆ ನೀಡ್ಲನ್ನ ತಕ್ಕೋಬೇಕು. ನೀಡ್ಲನ್ನ ತಕ್ಕೊಂಡು ಈ ದಾರ ಇರುತ್ತಲ್ಲ, ಇದು ಉಳಿದಿರೋ ದಾರ ಇರುತ್ತಲ್ಲ ವರ್ಕ್ ಮಾಡಿರೋದು, ಅದನ್ನು ಇದ್ರೊಳಗಡೆ ಹಾಕ್ಕೋಬೇಕು ಈ ಥರ ನೋಡಿ. ಈ ಥರ ಇದ್ರೊಳಗಡೆ ಹಾಕಿಬಿಟ್ಟು ಪೂರ್ತಿಯಾಗಿ ಜಗ್ಗಬೇಕು. ಜಗ್ಗಿ ಆದಮೇಲೆ ಈ ದಾರ ಇರುತ್ತಲ್ಲ, ಇದನ್ನು ಈಗ ಒಳಗಡೆ ಎಳ್ಕೊಂಡ್ಬಿಟ್ರೆ ಇವಾಗ ನೋಡಿ ಲಾಕ್ ಆಗುತ್ತೆ. ತುಂಬ ಈಸಿ ಮೆಥಡ್ ಇದು.
ನೋಡಿ, ಈ ಥರ ಈಗ ಈ ಕಡೆ ಈ ಥರನೂ ಲಾಕ್ ಹಾಕೋದನ್ನು ನಿಮಗೆ ತಿಳಿಸ್ಕೊಟ್ಟೆ. ನೋಡಿ, ಇದು ಮೇಲ್ಗಡೆ ಹಿಂಗೆ ಉಳಿಬಾರ್ದು ಅಂತಂದರೆ ನೀವು ಫಸ್ಟ್ ಲಾಕ್ ಹಾಕೋದನ್ನು ಕಲ್ಕೊಳ್ಳಿ. ಲಾಕ್ ಹಾಕೋದು ಕಲ್ತಾದ್ಮೇಲೆ ನಿಮ್ಗೆ ಅದು ಮೇಲ್ಗಡೆ ಉಳಿಬಾರ್ದು, ಹೇಗೆ ಏನು ಮಾಡೋದು ಅಂತಲೂ ನಿಮಗೆ ಗೊತ್ತಾಗುತ್ತೆ. ಸಡನ್ಲಿ ಎರಡು ಎಟ್ ಎ ಟೈಮ್ಗೆ ಒಂದು ಸ್ವಲ್ಪ ಕಡಿಮೆ ಬಿಟ್ಕೊಂಡು ಲಾಕ್ ಮಾಡಿಕೊಂಡ್ರೆ ಇದು ಉಳಿಯೋದಿಲ್ಲ. ನೋಡಿ, ನಾನೀಗ ಕೆಳಗಡೆ ಲಾಕ್ ಮಾಡಿರೋದು ಇದು. ನೋಡಿ, ಕೆಳಗಡೆ ಲಾಕ್ ಮಾಡಿರೋದ್ರಲ್ಲಿ ದಾರ ಕಾಣಿಸ್ತಾ ಇಲ್ಲ ಮೇಲ್ಗಡೆ. ಇದು ಈಸಿ ಮೆಥಡ್ ಆ್ಯಕ್ಚುಲಿ. ಇದನ್ನು ಮಾಡ್ಬೋದು, ಇದನ್ನು ಮಾಡ್ಬೋದು ನೀವು. ನಿಮಗೆ ಮೇಲ್ಗಡೆ ದಾರ ತಗೊಳ್ಳೋದು ಕನ್ಫ್ಯೂಸ್ ಆಗಿ ನಿಮಗೆ ಇದು ಕಷ್ಟ ಅನಿಸಿದರೆ ಈ ಮೆಥಡ್ನ ಯೂಸ್ ಮಾಡ್ಕೊಳ್ಳಿ. ಬಟ್ ಪದೇ ಪದೇ ನನ್ನ ಸ್ಟೂಡೆಂಟ್ಸ್ ಏನು ಮಾಡ್ತಿದ್ರು ಗೊತ್ತಾ, ರಿಂಗ್ನೇ ಮೇಲ್ಗಡೆ ತಿರ್ಸ್ಕೊಂಡು ಲಾಕ್ನ ಮಾಡ್ತಿದ್ರು. ಬಟ್ ಅವ್ರಿಗೆ ನಾನು ಈಸಿ ಮೆಥಡ್ ಎಷ್ಟು ನನಗೆ ಈ ಥರ ಹಿಂಗೆ ನಾನು ಏನು ಹೇಳಿದ್ನಲ್ಲ, ನೀಡಲ ತಕ್ಕೋಬೇಡಿ. ಫಸ್ಟೇ ನೀಡಲ್ ತೊಗೊಂಡ್ಬಿಟ್ರೆ ಕನ್ಫ್ಯೂಸ್ ಆಗಿಬಿಡುತ್ತೆ. ದಾರನ ಎಡಗಡೆ ಕೈಯಲ್ಲಿ ದಾರ ಹಿಡ್ಕೊಂಡು ಆಮೇಲೆ ಅದ್ರೊಳಗಡೆ ಹಾಕಿ ಎಳ್ಕೊಂಡ್ಬಿಟ್ರೆ ಲಾಕ್ ಆಗಿಬಿಡುತ್ತೆ. ಈಸಿ ಮೆಥಡಲ್ಲಿ ನಾನು ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಇನ್ನು ನಮ್ಮ ಚಾನಲಿನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನೋಡ್ತಾರೆ, ಅದು ಪ್ಲೀಸ್ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಇದನ್ನು ಪ್ರಾಕ್ಟೀಸ್ ಮಾಡಿ. ನಿಮಗೆ ನೋಡಿ ಬೇಸಿಕ್ ಸ್ಟಿಚ್ಚು ಕೂಡ ಹಾಕ್ಕೊಂಡೆ ಪ್ರಾಕ್ಟೀಸ್ ಮಾಡಿ. ಯಾಕಂದರೆ ಈ ಸ್ಟಿಚ್ಚು ಕೂಡ ನಿಮಗೆ ಪ್ರಾಕ್ಟೀಸ್ ಆಗುತ್ತೆ, ಹಾಗೆ ಲಾಕ್ ಕೂಡ ಪ್ರಾಕ್ಟೀಸ್ ಆಗುತ್ತೆ. ಎರಡೂ ಕೂತ್ಕೊಂಡು ಮನೆಯಲ್ಲೇ ಇದನ್ನು ಮಾಡಿ ಇದನ್ನು ಮಾಡಿ ನಿಮ್ಗೆ ಯಾವ ಮೆಥಡ್ ಈಸಿ ಇದೆ ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಮಾಡಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಹೇಳ್ಬಿಟ್ಟು ತಿಳ್ಕೊಂಡಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thanks for watching. Take care. Bye bye.